ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೆಚ್ಚಲು ಬಾವು ಬಗ್ಗೆ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ಅಂದರೆ ನನ್ನ ಹಸುವಿಗೆ ಕೆಚ್ಚಲು ಬಾವು ಬಂದಿತ್ತು, ಅದನ್ನು ಕೂಡ ಒಂದೇ ಸತಿಗೆ ನಾಲ್ಕು ತೊಡ್ಗೂ ಕೂಡ ಬಂದಿತ್ತು. ಅದನ್ನು ಹೇಗೆ ವಾಸಿ ಮಾಡಿದೆ ನಾನು, ಏನೆಲ್ಲ ಮನೆ ಮದ್ದುಗಳನ್ನ ಉಪಯೋಗಿಸಿದೆ, ಏನೆಲ್ಲ ಮೆಡಿಸಿನ್ಸ್ಗಳನ್ನ ಉಪಯೋಗಿಸಿದೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಬಟ್ ಎಲ್ಲರೂ ಕೂಡ Kote farmers YouTube ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ರೈತರ ಮಕ್ಕಳು ಬೆಳಿಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಹಸುಗೆನೆ ಕೆಚ್ಚಲು ಬಾವು ಬಂದಿರೋದು. ಅಂದ್ರೆ ಒಂದೇ ಸತಿಗೆ ನಾಲ್ಕು ತೊಡ್ಗೂ ಕೂಡ ಕೆಚ್ಚಲು ಬಾವು ಬಂದೈತೆ. ನೋಡಿ, ಕೆಚ್ಚಲು ಬಾವುದು ಲಕ್ಷಣ ನಿಮ್ಗೆ ಕಾಣಿಸ್ತೈತೆ ನೋಡ್ಕೊಳ್ಳಿ. ಇದು ಮೊದಲನೇ ಲಕ್ಷಣ, ಕೆಚ್ಚಲೆಲ್ಲ ಊದ್ಕೊಂಡ್ಬಿಟ್ಟಿರತ್ತೆ. ಮತ್ತೆ ಯಾವ ತೊಟ್ಟಿಗೆ ಕೆಚ್ಚಲು ಬಾವು ಆಗಿರತ್ತೆ ಆ ತೊಟ್ಟು ಊದ್ಕೊಂಡಿರತ್ತೆ ಎಲ್ಲ. ಆಗ ನಮ್ಗೆ ಕ್ಲೀನ್ ಆಗಿ ಅರ್ಥ ಆಗತ್ತೆ ಇದಕ್ಕೆ ಕೆಚ್ಚಲು ಬಾವು ಆಗೈತೆ ಅಂತ. ಎರಡನೇ ಲಕ್ಷಣ ಏನಪ್ಪಾ ಅಂದ್ರೆ, ಯಾವ ತೊಟ್ಟಿಗೆ ಕೆಚ್ಚಲು ಬಾವು ಆಗಿರುತ್ತೋ ಆ ತೊಟ್ಟನ್ನ ಮುಟ್ರೆ ನಾವು ಹಸು ಕಾಲೆತ್ತಾ ಇರತ್ತೆ, ಒದಿಯತ್ತೆ ಹಸು, ಹಾಲು ಕರಿಯಕ್ಕೆ ಕೊಡಲ್ಲ. ಮೂರನೇ ಲಕ್ಷಣ ಏನಪ್ಪಾ ಅಂದ್ರೆ, ಹಾಲು ಮೊಸರು ಮೊಸರು ತರ ಇರುತ್ತೆ, ಇಲ್ಲ ರಕ್ತ ಮಿಕ್ಸ್ ಇರತ್ತೆ, ಒಂಥರ ಗಟ್ಟಿ ಇರತ್ತೆ. ನೋಡ್ಕೊಳ್ಳಿ, ಈ ತರ ಬರುತ್ತೆ, ಮೊಸರು ಮೊಸರು ತರ ಇರತ್ತೆ ಹಾಲು, ಮತ್ತೆ ರಕ್ತ ಮಿಕ್ಸ್ ಇರುತ್ತೆ. ಒಂದೊಂದು ಹಸುಗಳಿಗೆ ರಕ್ತ ಮಿಕ್ಸ್ ಬರುತ್ತೆ, ಇಲ್ಲ ಒಂದ್ ಹಸುಗಳಿಗೆ ಸೇಮ್ ಮೊಸರು ತರಾನೇ ಬರುತ್ತೆ. ಬಟ್ ಹಾಲಂತೂ ಕರಿಯಕ್ಕೆ ಕೊಡಲ್ಲ ಹಸು. ಆಗ ನಮ್ಗೆ ಕ್ಲೀನ್ ಆಗಿ ಅರ್ಥ ಆಗತ್ತೆ ಇದಕ್ಕೆ ಕೆಚ್ಚಲು ಬಾವು ಬಂದೈತೆ ಅಂತ. ಕೆಚ್ಚಲು ಬಾವು ಬಂದೈತೆ ಅಂದ ತಕ್ಷಣನೇ ನಾವು ಏನೆಲ್ಲ ಮನೆ ಮದ್ದುಗಳನ್ನ ಉಪಯೋಗಿಸ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ತೀನಿ. ಕೆಚ್ಚಲು ಬಾವು ಬಂದ ತಕ್ಷಣನೇ ಫಸ್ಟ್ ಆಗಿ ನಾವು ಮನೆ ಮದ್ದನ್ನ ಯೂಸ್ ಮಾಡ್ಬೇಕು. ಅಂದ್ರೆ ಫಸ್ಟ್ನೇದಾಗಿ ಅರ್ಶಿನ ಪುಡಿ ತಗೊಳ್ಳಿ, ಎರಡನೇದಾಗಿ ಲೋಳೆ ಸರನ ತಗೊಳ್ಳಿ, ಆಲೂವೆರಾ ಜೆಲ್ಲು, ಮೂರನೇದಾಗಿ ಅಡಿಕೆ ಸುಣ್ಣನ ತಗೊಳ್ಳಿ. ಇದು ಮೂರನ್ನು ಕೂಡ ಲೋಳೆ ಸರ ಒಂದ್ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಅರ್ಶಿನ ಪುಡಿ ಜಾಸ್ತಿ ತಗೊಳ್ಳಿ, ಅಡಿಕೆ ಸುಣ್ಣ ಒಂದ್ ಸ್ವಲ್ಪ ಕಮ್ಮಿ ತಗೊಳ್ಳಿ. ಇದನ್ನು ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಲೋಳೆ ಸರನ ಇಷ್ಟು ಪ್ರಮಾಣದಲ್ಲಿ ತಗೊಳ್ಳಿ. ಇದಕ್ಕಿಂತ ಜಾಸ್ತಿ ತಗೊಂಡ್ರು ಏನೂ ಆಗಲ್ಲ, ಇದು ತುಂಬಾ ಒಳ್ಳೇದು. ಅಂದ್ರೆ ತುಂಬಾ ತಂಪಿರತ್ತೆ, ಆಗ ಕೆಚ್ಚಲು ಬಾವು ಊತ ಒಂದ್ ಸ್ವಲ್ಪ ವಾಸಿ ಆಗತ್ತೆ ತುಂಬಾ ತಂಪಿರೋದ್ರಿಂದ. ಇದು ಲೋಳೆ ಸರ ನಿಮ್ಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ತಗೊಳ್ಳಿ. ಎರಡನೇದಾಗಿ ಅರಿಶಿನ ಪುಡಿ ಒಂದ್ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ನಾನು ಒಂದ್ ಪ್ಯಾಕೆಟ್ನ ತಗೊಂಡಿದ್ದೀನಿ. ಇದು ಲೋಳೆ ಸರ ಜೊತೆ ಅರಿಶಿನ ಪುಡಿ ಹಾಕ್ಬಿಡಿ. ಮೂರನೇದಾಗಿ ಸ್ವಲ್ಪ ಪ್ರಮಾಣದಲ್ಲಿ ಸುಣ್ಣ ತಗೊಳ್ಳಿ, ಅಂದ್ರೆ ಇಷ್ಟು ಸುಣ್ಣ ತಗೊಂಡ್ರೆ ಸಾಕು. ಅರಿಶಿನ ಪುಡಿ ಜಾಸ್ತಿ ತಗೊಳ್ಳಿ, ಲೋಳೆ ಸರ ಜಾಸ್ತಿ ತಗೊಳ್ಳಿ, ಸುಣ್ಣ ಇಷ್ಟು ತಗೊಂಡ್ರೆ ಸಾಕು. ಸುಣ್ಣ ಇಷ್ಟಾಗ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ, ಲೋಳೆ ಸರ ಮತ್ತೆ ಸುಣ್ಣ ಎರಡು ಮೂರನ್ನು ಕೂಡ ಮಿಕ್ಸ್ ಮಾಡಿದಾಗ ಈ ತರ ರೆಡ್ ಕಲರ್ ಕಾಣಿಸುತ್ತೆ ನೋಡ್ಕೊಳ್ಳಿ. ಈ ತರ ರೆಡ್ ಕಲರ್ ಇರತ್ತೆ. ಇದನ್ನ ಮೂರ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸುಗೆ ಎಲ್ಲಿ ಊದ್ಕೊಂಡಿರತ್ತೆ, ಯಾವ ತೊಟ್ಟು ಜಾಗದಲ್ಲಿ ಊದ್ಕೊಂಡಿರತ್ತೆ ಅಲ್ಲಿಗೆ ಚೆನ್ನಾಗಿ ಸಾರಿಸಿ ಮಸಾಜ್ ತರ ಮಾಡಿ ಈ ತರ ಚೆನ್ನಾಗಿ ಸಾರಿಸ್ಬಿಡಿ.
ಇಲ್ಲೆಲ್ಲ ಊದ್ಕೊಂಡ್ಬಿಟ್ಟೈತೆ, ಈಗ ಕೆಚ್ಚಲ್ಗೆಲ್ಲ ಊದ್ಕೊಂಡ್ಬಿಟ್ಟೈತೆ. ಅದಕ್ಕೆ ನಾನು ಚೆನ್ನಾಗಿ ಈ ಥರ ಕ್ಲೀನಾಗಿ ಸೋರಿಸ್ತಾ ಇದ್ದೀನಿ. ಇದರಿಂದ ಅರ್ಶಿನ ಪುಡಿ ಇರೋದ್ರಿಂದ ಇದರಿಂದ ಇನ್ಫೆಕ್ಷನ್ ಆಗಲ್ಲ, ಮತ್ತೆ ಕೆಚ್ಚಲು ಬಾವು ಬೇರೆ ತೊಟ್ಟಿಗೆ ಅರಳಲ್ಲ. ಮತ್ತೆ ಆಲೋವೆರಾ ಜೆಲ್ ಲೋಳೆ ಸರ ಇರೋದ್ರಿಂದ ಒಂದ್ ಸ್ವಲ್ಪ ತಂಪಿರುತ್ತೆ, ಅದರಿಂದ ಊತ ಒಂದ್ ಸ್ವಲ್ಪ ಕಮ್ಮಿ ಆಗತ್ತೆ. ಈ ಥರ ಯಾವ ತೊಟ್ಟ ಹತ್ರ ಆಗಿರುತ್ತೆ ಅಲ್ಲೆಲ್ಲ ಕೂಡ ಕ್ಲೀನಾಗಿ ಹಚ್ಚಿ, ಬಟ್ ತೊಟ್ಟಿಗೆ ಮಾತ್ರ ಹಚ್ಚಕ್ ಹೋಗ್ಬೇಡಿ, ಕೆಚ್ಚಲ್ಗೆಲ್ಲ ಹಚ್ಚಿ. ನೋಡಿ ಫ್ರೆಂಡ್ಸ್, ನಾನು ನನ್ನ ಹಸುವಿಗೆ ಎಲ್ಲ ಕೆಚ್ಚಲ್ಗೂ ಕೂಡ ಮೆತ್ತಿದ್ದೀನಿ. ಅಂದರೆ ನನ್ನ ಹಸುವಿಗೆ ನಾಲ್ಕು ತೊಟ್ಟಿಗೂ ಕೂಡ ಕೆಚ್ಚಲು ಬಾವು ಆಗೋದ್ರಿಂದ ನಾನು ಎಲ್ಲ ಕೆಚ್ಚಲ್ಗೆಲ್ಲ ಕ್ಲೀನಾಗಿ ಮೆತ್ತಿದ್ದೀನಿ. ಅರ್ಶಿನ ಏನಕ್ಕಪ್ಪ ಉಪಯೋಗಿಸ್ಬೇಕು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರತ್ತೆ, ನಮಗೆ ಚಿಕ್ಕ ವಯಸ್ಸಲ್ಲಿ ಗಾಯ ಆದ ತಕ್ಷಣವೇ ಅರ್ಶಿನ ಹಾಕ್ತಿದ್ರು. ಅಂದರೆ ಇನ್ಫೆಕ್ಷನ್ ಆಗಬಾರ್ದು, ರಕ್ತ ಕ್ಲೀನಾಗಿ ನಿತ್ತೋಗ್ಬಿಡ್ಲಿ ಅಂತ ಅರ್ಶಿನ ಉಪಯೋಗಿಸ್ತಿದ್ರು. ಇದನ್ನು ಕೂಡ ಬೇರೆ ತೊಟ್ಟಿಗೆ ಇನ್ಫೆಕ್ಷನ್ ಆಗಬಾರ್ದು, ಬೇರೆ ತೊಟ್ಟಿಗೆ ಕೆಚ್ಚಲು ಬಾವು ಆಗಬಾರ್ದು ಅನ್ನೋಕ್ಕೋಸ್ಕರ ಲೋಳೆ ಸರ ಮತ್ತು ಅರಿಶಿನ ಮತ್ತು ಸುಣ್ಣನ ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಥರ ಎಲ್ಲದಕ್ಕೂ ಕೂಡ ಹಚ್ಬಿಡಿ. ಕೆಚ್ಚಲು ಬಾವು ಆದ ತಕ್ಷಣನೇ ನೀವು ಮನೆ ಮದ್ದನ್ನ ಉಪಯೋಗಿಸಿ ಅರಿಶಿನ ಪುಡಿ ಮತ್ತು ಲೋಳೆ ಸರ ಮತ್ತು ಸುಣ್ಣನ ಕ್ಲೀನಾಗಿ ಮಿಕ್ಸ್ ಮಾಡಿ ಕೆಚ್ಚಲಿಗೆಲ್ಲ ಸೋರಿಸ್ಬಿಡಿ. ಅದರಿಂದ ಇನ್ಫೆಕ್ಷನ್ ಆಗಲ್ಲ, ಬೇರೆ ತೊಡ್ಗೂ ಕೂಡ ಕೆಚ್ಚಲು ಬಾವು ಬರಲ್ಲ. ಅದಾದ್ಮೇಲೆ ನೀವು ಕೆಚ್ಚಲು ಬಾವುದು ಟ್ಯೂಬ್ನ ಏರ್ಸ್ಬೇಕು. ಇದು ಏರ್ಸೋದ್ರಿಂದ ಒಂದೇ ದಿನಕ್ಕೆ ವಾಸಿ ಆಗುತ್ತೆ. ಕೇವಲ ಇದು ಮೂವತ್ತಾರು ರೂಪಾಯಿ. ಇದ್ರ ಹೆಸರು ಬಂದು ಜಿನೆಕ್ಸ್ ಅಂತ ಇದ್ರ ಹೆಸರು. ಇದು ಎಲ್ಲ ಮೆಡಿಕಲ್ಗಳಲ್ಲೂ ಸಿಗತ್ತೆ, ಕೇವಲ ಮೂವತ್ತಾರು ರೂಪಾಯಿ. ಇದನ್ನ ನಾನು ಮನೆಯಲ್ಲೇ ಆರೈದು ಸ್ಟಾಕಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಯಾವ ಟೈಮಲ್ಲಿ ಕೆಚ್ಚಲು ಬಾವು ಬರುತ್ತೆ ಅನ್ನೋದನ್ನ ಹೇಳೋಕ್ಕಾಗಲ್ಲ. ಈಗ ಕೆಚ್ಚಲು ಬಾವು ಆದಷ್ಟು ತುಂಬಾ ಕಾಮನ್ ಆಗ್ಬಿಟ್ಟೈತೆ. ರಾತ್ರಿ ಹೊತ್ತು ಬಂದ್ಬಿಟ್ರೆ ಮೆಡಿಕಲ್ ಓಪನ್ ಇರಲ್ಲ, ಕ್ಲೋಸ್ ಇರುತ್ತೆ. ಆ ಟೈಮಲ್ಲಿ ಏನಾದರೂ ಆಗತ್ತೆ ಅಂದ್ಬಿಟ್ಟು ಇದನ್ನು ನಾನು ಐದಾರು ಸ್ಟಾಕಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಏನು ಸೈಡ್ ಎಫೆಕ್ಟ್ಸ್ ಏನೂ ಆಗಲ್ಲ, ಇದರಿಂದ ತುಂಬ ಚೆನ್ನಾಗೈತೆ. ಕೆಚ್ಚಲು ಬಾವು ಆದ ತಕ್ಷಣನೇ ಮನೆ ಮದ್ದನ್ನ ಉಪಯೋಗಿಸಾದ್ಮೇಲೆ ಇದನ್ನ ಕ್ಲೀನಾಗಿ ಹಾಲು ಕರ್ದಾದ್ಮೇಲೆ ಇದನ್ನ ಉಪಯೋಗಿಸ್ಬೇಕು. ನೋಡಿ ಫ್ರೆಂಡ್ಸ್, ಇದು ನೋಡೋಕ್ಕೆ ಈ ಥರ ಇರುತ್ತೆ, ಟ್ಯೂಬು ಹಸಿರಾಗಿರುತ್ತೆ. ಇದ್ರ ಹೆಸರು ಜಿನೆಕ್ಸ್ ಅಂತ ನೋಡ್ಕೊಳ್ಳಿ, ಇದ್ರ ಹೆಸರು ಜಿನೆಕ್ಸ್ ಅಂತ ಹಸಿರಾಗಿರುತ್ತೆ. ಈ ಥರ ಇದು ವೈಟ್ ಲಿಕ್ವಿಡ್ ಇರುತ್ತೆ. ಈ ಥರ ನೋಡ್ಕೊಳ್ಳಿ, ಈ ಥರ ವೈಟು ಲಿಕ್ವಿಡ್ ಇರುತ್ತೆ ಇದು ಲಿಕ್ವಿಡು. ಇದ್ರ ಜೊತೆನೆ ಈ ಥರ ಒಂದು ಕಡ್ಡಿನೂ ಕೂಡ ಕೊಟ್ಟಿರ್ತಾರೆ. ಈ ಬಾಕ್ಸ್ ಒಳಗಡೆನೆ ಈ ಥರ ಕಡ್ಡಿ ಇರುತ್ತೆ. ಈ ಕಡ್ಡಿನ ನೀವು ಈ ಥರ ಮುಚ್ಚಳನ ತೆಗ್ಬಿಟ್ಟು ಈ ಕಡ್ಡಿನ ಈ ಥರ ಇಲ್ಲಿ ಸೇರಿಸ್ಕೊಳ್ಳಿ. ಥ್ರೆಡ್ಡಿಂಗ್ ಇರುತ್ತೆ, ಈ ಥರ ಟೈಟ್ ಮಾಡ್ಕೊಂಡ್ಬಿಡಿ. ಈಗ ಬನ್ನಿ, ಈಗ ಇದನ್ನ ಕೆಚ್ಚಲ್ ಒಳಗಡೆ ಹೇಗೆ ಟ್ಯೂಬ್ನ ಏರ್ಸೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾವ ತೊಟ್ಟಿಗೆ ಕೆಚ್ಚಲು ಬಾವು ಆಗಿರುತ್ತೋ ಆ ತೊಟ್ಟಲ್ಲಿ ಕ್ಲೀನಾಗಿ ನೀವು ಹಾಲನ್ನ ಚೆನ್ನಾಗಿ ಕರ್ದ್ಬಿಡಿ. ಅಂದರೆ ಹಾಲು ಬರ್ತಿರಲ್ಲ, ಅದರಲ್ಲಿ ಮೊಸರು ಥರ ಒಳಗಡೆ ಗಟ್ಟಿ ಆಗ್ಬಿಟ್ಟಿರತ್ತೆ. ಅದರಿಂದ ಬರ್ನಿಲ್ಲ ಅಂದ್ರೂ ಕೂಡ ನೀವು ಚೆನ್ನಾಗಿ ಅದರಲ್ಲಿ ಎಷ್ಟು ಮೊಸರು ಥರ ಹಾಲಿರುತ್ತೆ ಅದೆಲ್ಲ ಕ್ಲೀನಾಗಿ ಹಾಲನ್ನ ಕರ್ದು ನೀವು ಕರಿಯೋ ಟೈಮಲ್ಲಿ ಆ ತೊಟ್ಟಿಗೆ ಮುಟ್ಬಿಟ್ಟು ಬೇರೆ ತೊಟ್ಟನ್ನ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಬೇರೆ ತೊಟ್ಟನ್ನ ನೀವು ಮುಟ್ರೆ ಇನ್ಫೆಕ್ಷನ್ ಆಗತ್ತೆ. ಅದರಿಂದ ಕೈ ತೊಳ್ಬಿಟ್ಟು ಬೇರೆ ತೊಟ್ಟುಗಳನ್ನ ಮುಟ್ಟಿ. ಹಾಲು ಕರ್ದಾದ್ಮೇಲೆ ಈ ಟ್ಯೂಬ್ನ ಏರಿಸ್ಬೇಕು. ಅರಿಶಿನ ನೀವು ಹಾಲು ಕರ್ದಾದ್ಮೇಲೆನೂ ಹಚ್ಬೋದು, ಇಲ್ಲ ಹಾಲು ಕರಿಯೋಕ್ಕಿಂತ ಮುಂಚೆನೂ ಬೇಕಾದರೆ ಈ ಅರ್ಶಿನ ಹಚ್ಬೋದು ನೀವು. ಬಟ್ ಟ್ಯೂಬ್ ಅಂತೂ ಹಾಲು ಕರ್ದಾದ್ಮೇಲೆ ಏರಿಸ್ಬೇಕು. ಬಟ್ ಎಲ್ಲ ಕ್ಲೀನಾಗಿ ಹಾಲು ಕರಿಬೇಕು. ಈಗ ನಾನು ಕ್ಲೀನಾಗಿ ಹಾಲು ಕರ್ಬಿಟ್ಟಿದ್ದೀನಿ, ಸ್ವಲ್ಪನೂ ಕೂಡ ಹಾಲಿಲ್ಲ ನೋಡ್ಕೊಳ್ಳಿ. ಕೆಚ್ಚಲು ಬಾವಾಗಿರೋದ್ರಿಂದ ಅದು ಕಾಲು ಎತ್ತೈತೆ. ಈಗ ಟ್ಯೂಬ್ನ ಹೇಗೆ ಏರಿಸ್ಬೇಕು ಅನ್ನೋದನ್ನ ತಿಳಿಸ್ತೀನಿ ನೋಡಿ. ಈ ಥರ ಕೆಚ್ಚಲ್ದು ತೊಟ್ಟನ್ನ ಹಿಡ್ಕೊಂಡು ಅದ್ರದ್ದು ರಂಧ್ರ ಇರುತ್ತೆ ನೋಡಿ, ಅದಕ್ಕೆ ಈ ಥರ ಕ್ಲೀನಾಗಿ ಏರ್ಸ್ಬಿಟ್ಟು ಈ ಥರ ಈ ಟ್ಯೂಬ್ನ ಕ್ಲೀನಾಗಿ ಈ ಥರ ಏರ್ಸ್ಬಿಡ್ಬೇಕು, ಮೇಲಕ್ಕೆ ಏರ್ಸ್ಬಿಡ್ಬೇಕು. ಸಲೀಸಾಗಿ ಹೊಂಟೋಗತ್ತೆ ನೋಡ್ಕೊಳ್ಳಿ, ಸಲೀಸಾಗಿ ಹೋಯ್ತೈತೆ. ಅದ್ರ ಒಳಗಡೆ ಲಿಕ್ವಿಡ್ ಇರುತ್ತೆ ನೋಡ್ಕೊಳ್ಳಿ, ಅದು ತೊಟ್ಟು ಒಳಗಡೆ ಕ್ಲೀನಾಗಿ ಹೊಂಟೋಯ್ತು. ಈ ಥರ ಕ್ಲೀನಾಗಿ ಪ್ರೆಸ್ ಮಾಡಿ ಮಾಡಿ ಎಷ್ಟು ಲಿಕ್ವಿಡ್ ಇರುತ್ತೆ ಎಲ್ಲನೂ ಕೂಡ ಕ್ಲೀನಾಗಿ ಹಾಕಬೇಕು. ಬಟ್ ಹುಷಾರಾಗಿ ನೀವು ಹಾಕಬೇಕು, ಅಂದರೆ ಕೆಚ್ಚಲು ಬಾವು ಆಗಿರತ್ತಲ್ಲ, ಆಗ ಒದ್ಬಿಡತ್ತೆ ಜಾರಿಸಿ. ಅದರಿಂದ ಹುಷಾರಾಗಿ ದೂರ ಕೂತ್ಕೊಂಡು ಒಂದು ಸ್ವಲ್ಪ ಈ ಥರ ಒಬ್ರನ್ನ ಇಲ್ಲಾಂದರೆ ಹಸುನ ಹಿಡ್ಕೊಂಡು ಈ ಥರ ಕ್ಲೀನಾಗಿ ಏರ್ಸ್ಬಿಡಿ. ಏರ್ಸಾದ್ಮೇಲೆ ಟ್ಯೂಬ್ನ ಒಬ್ಬೊಬ್ಬರು ಹಂಗೆ ಬಿಡ್ಬಿಡ್ತಾರೆ, ಬಟ್ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಏರ್ಸಾದ್ಮೇಲೆ ಈ ತೊಟ್ಟಲ್ಲಿ ಮಾತ್ರ ಇದು ಲಿಕ್ವಿಡ್ ಹೋಗಿ ಕೂತ್ಕೊಂಡ್ಬಿಟ್ಟಿರತ್ತೆ. ನೀವು ಆಮೇಲೆ ಈ ಥರ ತೊಟ್ಟನ್ನ ಕ್ಲೀನಾಗಿ ಹಿಡ್ಕೊಂಡು ಅದ್ರದ್ದು ರಂಧ್ರನ ಕ್ಲೋಸ್ ಮಾಡಿಬಿಟ್ಟು ಈ ಥರ ಮೇಲಕ್ಕೆ ಹೊಡಿಬೇಕು. ನೀವು ಒಂದು ಸ್ವಲ್ಪ ಒಂದು ಟೂ ಮಿನಿಟ್ಸು ಒನ್ ಮಿನಿಟ್ಸು ಈ ಥರ ಹೊಡಿಬೇಕು. ಹೊಡಿಯೋಕ್ಕೆ ಕೊಡಲ್ಲ ಹಸು, ಆದ್ರೂ ಕೂಡ ನೀವು ಚೆನ್ನಾಗಿ ಈ ಥರ ಹೊಡಿಬೇಕು. ಅಂದರೆ ತೊಟ್ಟಲ್ಲಿ ಆ ಲಿಕ್ವಿಡ್ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಈ ಥರ ಹೊಡೆಯೋದ್ರಿಂದ ನೀವು ಆ ಲಿಕ್ವಿಡು ಮೇಲೆ ಕೆಚ್ಚಲ್ಗೆ ಹೋಗತ್ತೆ. ಕೆಚ್ಚಲ್ಗೆ ಹೋದಾದ್ಮೇಲೆ ಕ್ಲೀನಾಗಿ ಹರಡುತ್ತೆ. ಆ ಟೈಮಲ್ಲಿ ಕೆಚ್ಚಲು ಬಾವು ಇನ್ಫೆಕ್ಷನ್ ಒಳಗಡೆ ಬ್ಯಾಕ್ಟೀರಿಯಾಗಳು ಇರ್ತವೆ ನೋಡಿ, ಅದು ಕಿಲ್ ಆಗ್ತವೆ, ಸತ್ತೋಯ್ತವೆ. ಆವಾಗ ಬೇಗ ಅದ್ರ ಒಳಗಡೆ ಹಾಲು ಗಟ್ಟಿ ಆಗಿರುತ್ತೆ ನೋಡ್ಕೊಳ್ಳಿ, ಅದು ಸಲೀಸಾಗಿ ಆಚೆ ಬರುತ್ತೆ. ಈ ಥರ ಕ್ಲೀನಾಗಿ ಹೊಡಿಬೇಕು. ಮೇಲಕ್ಕೆ ಹೊಡೆದಾಗ ಅದು ಲಿಕ್ವಿಡು ಮೇಲಕ್ಕೆ ಹೋಗುತ್ತೆ. ಆಮೇಲೆ ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಈ ಥರ ಮಸಾಜ್ ಮಾಡಿ, ಆವಾಗ ಅದು ಒಳಗಡೆ ಹರಡ್ಬಿಡುತ್ತೆ. ಆವಾಗ ಇನ್ಫೆಕ್ಷನ್ ಆಗಿರೋದೆಲ್ಲ ಬೇಗನೆ ವಾಸಿ ಆಗತ್ತೆ. ಹಾಲು ಕೂಡ ಒಳಗಡೆ ಗಟ್ಟಿ ಆಗಿರುತ್ತೆ ನೋಡಿ, ಅದು ಕ್ಲೀನಾಗಿ ಆಚೆ ಬಂದ್ಬಿಡುತ್ತೆ. ಈಗ ಈ ಟ್ಯೂಬ್ನ ಏರ್ಸೈತು, ಕ್ಲೀನಾಗಿ ಈ ಟ್ಯೂಬ್ನ ಏರ್ಸೈತು. ಈಗ ಬೇರೆ ತೊಟ್ಟಿಗೆ ಇನ್ಫೆಕ್ಷನ್ ಆಗಲ್ಲ. ಅದು ಸಾಯಂಕಾಲ ಗಂಟ, ಈಗ ನೀವು ಬೆಳಗ್ಗೆ ಏರ್ಸೋದ್ರಿಂದ ಈ ಟ್ಯೂಬು ಸಾಯಂಕಾಲ ಗಂಟ ಒಂದು ಸ್ವಲ್ಪ ವಾಸಿ ಆಗಿರುತ್ತೆ, ಊತ ಎಲ್ಲ ಕಮ್ಮಿ ಆಗ್ಬಿಟ್ಟಿರುತ್ತೆ, ಹಾಲನ್ನು ಕೂಡ ಕ್ಲೀನಾಗಿ ಬರುತ್ತೆ. ಸಾಯಂಕಾಲನೂ ಕೂಡ ಹಾಲು ಕರ್ದಾದ್ಮೇಲೆ ಈ ಥರದೇ ಒಂದು ಟ್ಯೂಬ್ನ ಏರ್ಸ್ಬಿಡಿ. ಅಂದರೆ ಮ್ಯಾಕ್ಸಿಮಮ್ ಒಂದೆರಡು ದಿನ ಆದರೂ ಈ ಥರ ಟ್ಯೂಬ್ನ ಏರಿಸಿ. ಮತ್ತು ಅರಿಶಿನ ಪುಡಿ ಮತ್ತು ಲೋಳೆ ಸರ ಸುಣ್ಣನ ಒಂದು ಎಂಟು ದಿನ ಗಂಟ ಹಚ್ಚಿ, ಅಂದರೆ ಆ ಕೆಚ್ಚಲು ಒಳಗಡೆ ಇನ್ಫೆಕ್ಷನ್ ಆಗಿರುತ್ತೆ ಮತ್ತು ಬ್ಯಾಕ್ಟೀರಿಯಾಗಳು ಪೂರ್ತಿ ಸತ್ತೋಗಿರಲ್ಲ. ಅದನ್ನು ನೀವು ಎಂಟು ದಿನ ಗಂಟ ಹಚ್ತಾ ಇದ್ರೆ ಅದು ಒಳಗಡೆ ಇರೋ ಬ್ಯಾಕ್ಟೀರಿಯಾಗಳು ಎಲ್ಲ ಕ್ಲೀನಾಗಿ ಸಾಯ್ತವೆ. ಆವಾಗ ಬೇರೆ ತೊಟ್ಟಿಗೂ ಕೂಡ ಬರಲ್ಲ. ಕೆಲವೊಬ್ರು ಒಂದೇ ದಿನಕ್ಕೆ ಅದನ್ನು ಸ್ಟಾಪ್ ಮಾಡಿಬಿಡ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ. ಅದನ್ನು ಮ್ಯಾಕ್ಸಿಮಮ್ ಅಂದರೆ ಎಂಟು ದಿನ ಹಚ್ಚಿ. ಅದರಿಂದ ಏನು ಕೂಡ ಸೈಡ್ ಎಫೆಕ್ಟ್ಸ್ನು ಏನೂ ಆಗಲ್ಲ, ಬಟ್ ದುಡ್ಡು ಕೂಡ ಕಮ್ಮಿನೇ ಐತೆ. ಏನು ಒಂದು ಅರಿಶಿನ ಪುಡಿ, ಲೋಳೆ ಸರ ಮತ್ತು ಒಂದು ಸ್ವಲ್ಪ ಸುಣ್ಣ ಒಂದು ಎಂಟು ದಿನ ಗಂಟ ಹಾಕೋದ್ರಿಂದ ನೀವು ಕೆಚ್ಚಲು ಒಳಗಡೆ ಎಷ್ಟಾದರೂ ಇನ್ಫೆಕ್ಷನ್ ಇರಲಿ ಆಚೆ ಬಂದ್ಬಿಡತ್ತೆ, ಏನು ಸೈಡ್ ಎಫೆಕ್ಟ್ಸ್ನೂ ಇಲ್ಲ. ಈ ಟ್ಯೂಬು ಎರಡು ದಿನನೋ ಇಲ್ಲ ಒಂದು ದಿನನೋ ವಾಸಿ ಆಗೋ ಗಂಟ ಏರ್ಸ್ಬೋದು. ಈ ಥರ ಮನೆ ಮುದ್ದು ಮತ್ತು ಈ ಥರ ಟ್ಯೂಬ್ನ ಏರ್ಸಾದ್ಮೇಲೆ ನೀವು ತಣ್ಣೀರನ್ನ ಚೆನ್ನಾಗಿ ಹೊಡಿಬೇಕು. ತಣ್ಣೀರು ಎಷ್ಟು ಹೊಡಿತೀರ ಅಷ್ಟು ಬೇಗನೆ ವಾಸಿ ಆಗತ್ತೆ. ಅಂದರೆ ಅದಕ್ಕೆ ಕೂಲಾಗಿರಬೇಕು, ಕೆಚ್ಚಲು ಕೂಲಾಗಿರಬೇಕು. ಐಸ್ ಕಲ್ಲು ಸಿಕ್ಕಿದ್ರೆ ಐಸ್ ಕಲ್ಲಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ. ಐಸ್ ಕಲ್ಲು ಈಗ ಎಲ್ಲರ ಹತ್ರ ಸಿಗಲ್ಲ, ಅಂದರೆ ಎಲ್ಲರ ಮನೆಯಲ್ಲಿ ಫ್ರಿಜ್ ಇರಲ್ಲ. ಅದರಿಂದ ನೀವು ತಣ್ಣೀರು ಹೊಡೆದ್ರೂ ಕೂಡ ಬೆಸ್ಟೇ. ಆದಷ್ಟು ತಣ್ಣೀರೇ ಹೊಡೀರಿ, ಬೇಗ ವಾಸಿ ಆಗತ್ತೆ. ಇಲ್ಲಾಂದರೆ ಐಸ್ ಕಲ್ಲಿಂದ ಚೆನ್ನಾಗಿ ಆ ತೊಟ್ಟ ಹತ್ರ ಮಸಾಜ್ ಮಾಡಿ, ಬೇಗನೆ ರಿಕವರಿ ಆಗತ್ತೆ. ಮತ್ತು ಅರಿಶಿನ ಪುಡಿ, ಲೋಳೆ ಸರ, ಅಳಕೆ ಸುಣ್ಣ ಒಂದು ವಾರ ಗಂಟ ನೀವು ಹಚ್ಚಿ, ಈ ಟ್ಯೂಬ್ನು ಕೂಡ ಹಚ್ಚಿ. ನನ್ನ ಹಸುಗೆ ಇದರಿಂದನೇ ವಾಸಿಯಾಗಿರೋದು. ತುಂಬ ಚೆನ್ನಾಗೈತೆ, ಇನ್ಫೆಕ್ಷನ್ ಏನೂ ಆಗಲ್ಲ, ಸೈಡ್ ಎಫೆಕ್ಟ್ಸ್ ಅಂತೂ ಏನೂ ಆಗಲ್ಲ, ತುಂಬ ಚೆನ್ನಾಗೈತೆ. ಇದನ್ನ ಪ್ರಯತ್ನ ಮಾಡೋದ್ರಿಂದ ನೀವು ಆಲ್ಮೋಸ್ಟ್ ಬೇಗನೆ ರಿಕವರಿ ಆಗ್ಬಿಡುತ್ತೆ ಕೆಚ್ಚಲು ಬಾವು. ಕೆ ಈಗ ನನ್ನ ಹಸುವಿಗೆ ಕೆಚ್ಚಲು ಬಾವು ಆದಾಗ ಏನೆಲ್ಲ ಮೆಡಿಸಿನ್ಸ್ಗಳನ್ನ, ಏನೆಲ್ಲ ಮನೆ ಮದ್ದುಗಳನ್ನ ಉಪಯೋಗಿಸ್ದೆ ಅನ್ನೋದನ್ನ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ನಾನು ಅದನ್ನೇ ಉಪಯೋಗಿಸಿದ್ದು, ಜಿನೆಕ್ಸ್ ಟ್ಯೂಬೇ ಉಪಯೋಗಿಸಿದ್ದು, ಅರಿಶಿನ, ಲೋಳೆ ಸರ ಮತ್ತು ಸುಣ್ಣನ ಕ್ಲೀನಾಗಿ ಹಚ್ಚಿ ಒಂದು ವಾರ ಗಂಟ ಅದನ್ನೇ ಹಚ್ತಾ ಇದ್ದೀನಿ. ಈಗಲೂ ಕೂಡ ಹಚ್ತಾನೇ ಇದ್ದೀನಿ ಮತ್ತು ಆ ಟ್ಯೂಬ್ನ ಏರಿಸ್ತಾನೆ ಇದ್ದೀನಿ. ಅದು ಒಂದು ಸ್ವಲ್ಪ ವಾಸಿ ಆಗೈತು, ಅದರಲ್ಲಿ ಆಲ್ಮೋಸ್ಟ್ ತುಂಬಾ ವಾಸಿ ಆಗೈತೆ. ದಯವಿಟ್ಟು ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು kote farmers YouTube ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಮತ್ತು ರೈತರ ಮಕ್ಕಳನ್ನ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಂತೂ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೀವು ಎಷ್ಟು ಕಮೆಂಟ್ ಮಾಡ್ತೀರಾ ಅಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನಲ್ ಮತ್ತು ನನ್ನ ಮಾಹಿತಿ ನಿಮಗೆ ಎರಡನ್ನೂ ಕೂಡ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.